ನಮಸ್ಕಾರ ರೀ ಎಲ್ಲರಿಗೆ, Vaishu's_kitchenಗೆ ಎಲ್ಲರಿಗೆ ಸ್ವಾಗತ. ಬರ್ರಿ, ಇವತ್ತು ನಾವು ಅತ್ಯಂತ ಕಡಿಮೆ ಟೈಮ್ ಒಳಗೆ ಗೋಧಿ ಹಿಟ್ಟನ್ನ ಬಳಸ್ಕೊಂಡು ಮತ್ತು ಕಡಿಮೆ ಎಣ್ಣೆನ ಬಳಸ್ಕೊಂಡು ಉಬ್ಬಿ ಬರುವಂಥ ಪೂರಿನ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹೊಸದಾಗಿ ಯಾರು ನೋಡಕತ್ತೀರೋ ಅವರು ಮರಿಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಈಗ ಬರೀ ಲೇಟ್ ಮಾಡಲ್ದಾರ ಈ ಪೂರಿ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಈಗ ನಾನು ಹಿಟ್ಟು ಕಲ್ಸ್ಕೊಕ್ಕೆ ಒಂದು ಈ ಥರ ಬುಟ್ಟಿ ತೊಗೊಂಡೇನಿ. ಈಗ ನಾನು ಇದಕ್ಕೆ ಸಾನಿಸ್ಕೊಂಡು 2 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕೋತೀನಿ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ನಾನಿಲ್ಲಿ ಒಂದು ಸ್ವಲ್ಪ ಕಸೂರಿ ಮೇಥಿ ಅಥವಾ ಕಸ್ತೂರಿ ಮೆಂತೆನ ತೊಗೊಂಡೀನಿ. ಈಗ ಅದನ್ನು ಹಾಕ್ಕೊಂಡು ಚಲೋತ್ತಾಗಿ ಮೊದಲು ಇದನ್ನು ಮಿಕ್ಸ್ ಮಾಡಿಕೊಂಡು ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಇದನ್ನು ನಾವು ಸ್ವಲ್ಪ ಚಪಾತಿ ಹಿಟ್ಟಿನಕ್ಕಿಂತ ಗಟ್ಟಿಯಾಗಿ ನಾದ್ಕೋಬೇಕು. ಈ ಥರ ಒಮ್ಮೆಲೆ ನೀರು ಹಾಕಿ ಅಳ್ಕ ಮಾಡೋಕೆ ಹೋಗಬೇಡ್ರಿ, ಹಂಗೆ ಮಾಡಿದ್ರೆ ಪೂರಿ ಹಿಟ್ಟು ಸರಿಯಾಗಿ ಬರೋಂಗಿಲ್ಲ. ಈ ಥರ ನೋಡಿರಿ, ಇಷ್ಟ ಹದ ಆಗಿರಬೇಕು ಹಿಟ್ಟಿಂದು. ಈಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಒಂದು 15 ನಿಮಿಷ ಇದನ್ನು ನೆನೆಯಾಕೆ ಎತ್ತಿಟ್ಬಿಡ್ರಿ. ಈಗ ನೋಡಿರಿ, ಒಂದು 15 ನಿಮಿಷ ಆದ್ಮ್ಯಾಗ ನಾನು ನೋಡಕತ್ತೀನಿ, ಹಿಟ್ಟು ಚಲೋತ್ತಾಗೆ ನೆನೆದು ಬಂದೈತಿ. ಈಗ ನಾವು ಇದ್ರೊಳಗೆ ಸಣ್ಣ ಸಣ್ಣ ಉಳ್ಳಿ ಮಾಡಿ ತೊಗೋಬೇಕು. ಈ ಥರ ಜಾಸ್ತಿ ದಮ್ಮನೂ ಅಲ್ಲ, ಜಾಸ್ತಿ ಸಣ್ಣನೂ ಅಲ್ಲ, ಮೀಡಿಯಮ್ ಸೈಜ್ದು ಉಳ್ಳಿ ಮಾಡಿ ತೊಗೊಂಡೀನಿ ನಾನಿಲ್ಲಿ. ಈಗ ನಾವು ಇದಕ್ಕೆ ಸ್ವಲ್ಪ ತೆಳಗೆ ಎಣ್ಣೆ ಹಚ್ಬಿಟ್ಟು ನಿಮ್ಗೆ ಯಾವ ಸೈಜ್ ಬೇಕು ನೋಡಿ ನೀವು ಆ ಸೈಜ್ದ ಲಟ್ಟಿಸ್ಕೊಂಡು ತೊಗೋರಿ. ಜಾಸ್ತಿ ತೆಳ್ಳಗೂ ಬೇಡ, ಜಾಸ್ತಿ ದಪ್ಪನೂ ಬೇಡ. ಈ ಥರ ನಾನಿಲ್ಲಿ ಎಲ್ಲ ಲಟ್ಟಿಸ್ಕೊಂಡು ತೊಗೋತೀನಿ ನೋಡಿರಿ. ಒಂದು 5ರಿಂದ 6 ಇದೇ ಥರ ನಾನೀಗ ಎರಡನೇದು ಲಟ್ಟಸಾಕತ್ತೀನಿ ನೋಡಿರಿ. ಜಾಸ್ತಿ ದಿಪ್ಪಗೆ ಲಟ್ಸಿದ್ರೂ ಪೂರಿ ಉಬ್ಬಂಗಿಲ್ಲ, ಮತ್ತು ತೆಳ್ಳಗೆ ಲಟ್ಸಿದ್ರೂ ಪೂರಿ ಕಟ್ಟಕ್ಕಾಗಿ ಸರಿಯಾಗಿ ಬರೋಂಗಿಲ್ಲ. ಈ ಥರ ನಾನು ಲಟ್ಟಿಸಿ ತೊಗೋತೀನಿ ನೋಡಿರಿ ಎಲ್ಲ. ಈಗ ನಾನು ಎಣ್ಣೆ ಕಾಯಕ್ಕೂ ಮೊದಲು ಇಟ್ಕೊಂಡಿದ್ನಿ, ಎಣ್ಣೆನೂ ಕಾದೈತಿ. ಸ್ವಲ್ಪ ಖಡಕ್ಕಾಗಿನೇ ಎಣ್ಣೆ ಕಾದಿರಬೇಕು. ಇದನ್ನು ನೀವು ಹೈ ಫ್ಲೇಮ್ ಇಟ್ಟು ಫ್ರೈ ಮಾಡ್ಕೋಬೇಕು ಪೂರಿ, ಅಂದ್ರೆ ಉಬ್ಬಿ ನಮ್ಗೆ ಸರಿಯಾಗಿ ಬರ್ತಾವು, ಇಲ್ಲ ಅಂದ್ರೆ ಕಟ್ಟಕ್ಕಾಗಿ ಬಿಡ್ತೈತಿ ನಾವು ಲೋ ಫ್ಲೇಮ್ ಇಟ್ಕೊಂಡ್ರೆ. ಈಗ ನೋಡಿರಿ ಎಷ್ಟು ಚಂದ ಉಬ್ಬಿ ಬಂದೈತಿ ಪೂರಿ ಅಂತ. ಎಲ್ಲ ಇದೇ ಥರ ಉಬ್ಬಿ ಬರ್ತಾವೆ ಪೂರಿಗಳು. ಸೇಮ ಪ್ರೊಸೀಜರ್ನ ಫಾಲೋ ಮಾಡಿರಿ, ನೀವು ಇದೇ ಥರ ಪೂರಿನ ಮಾಡ್ಕೋಬೋದು. ಮತ್ತು ನಾವಿಲ್ಲಿ ಗೋಧಿ ಹಿಟ್ಟು ಬಳಸಿ ಮಾಡಿರೋದ್ರಿಂದ ಹೆಲ್ತ್ಗೂ ಸರಿ ಇರ್ತೈತಿ. ಆಮ್ಯಾಗ ಇಲ್ಲಿ ನಾವು ಮೈದಾ ಮತ್ತು ರವೆನ ಬಳಸ್ಕೊಂಡು ಮಾಡಿಲ್ಲ, ಭಾಳ ಈಜಿ ಐತಿ ಮಾಡೋದನ್ನು. ಈಗ ನೋಡಿರಿ, ನಾನಿಲ್ಲಿ ಎರಡನೇ ಪೂರಿನೂ ಹಾಕಾಕತ್ತೀನಿ. ಎಷ್ಟು ಚಂದ ಉಬ್ಬಿ ಬರ್ತಾವಂತೇಳಿ, ಎಷ್ಟು ಈಸಿಯಾಗಿನೂ ಮಾಡ್ಕೋಬೋದು ನೋಡಿ ಇದ್ರೆಲ್ಲ. ಮತ್ತು ಈ ಪೂರಿ ಮಾಡೋ ವಿಧಾನ ನಿಮ್ಗೆ ಸ್ವಲ್ಪ ಇಷ್ಟ ಆಗಿತ್ತು ಅಂತಂದ್ರೆ ಎಲ್ಲರಿಗೆ ಶೇರ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. ಬೆಲ್ ಐಕಾನ್ನ ಪ್ರೆಸ್ ಮಾಡಿರಿ. ಇದರಿಂದ ನಾವು ಮುಂದೆ ಹಾಕೋ ಎಲ್ಲ ವಿಡಿಯೋ ಫಸ್ಟ್ ನೀವು ನೋಡ್ಬೋದು. ಒಂದು ಸಲ ಇದೇ ಥರ ಪೂರಿನ ಟ್ರೈ ಮಾಡಿ ನೋಡಿರಿ. ಎಲ್ಲರಿಗೂ ನಮಸ್ಕಾರ.